ಸೊ ನೋಡ್ರಿ, ನಾನಂತೂ Suvarna superstar ಗೆ ಸೆಲೆಕ್ಟ್ ಆಗೈತಂತ್ರ ತುಂಬ ಖುಷಿ ಆಗೈತೆ ರೀ. ಮತ್ತು ಅಲ್ಲಿಗೆ ಹೋಗಕ್ಕೆ ನಾನು ಮತ್ತು ಸೀರೆ ಜ್ಯುವೆಲರಿನ ನಾನು ಸೆಲೆಕ್ಟ್ ಮಾಡಕತ್ತೇನೆ ರೀ. ಇಲ್ಲಿ ಅವರು ಹೇಳಿದ್ರು ಸೀರೆ ತೊಗೊಂಬರ್ರಿ ಅಂತಂದು ಹೇಳಿ ಗ್ರ್ಯಾಂಡ್ ಇದ್ದಿದ್ವು. ಹಾಗಾಗಿ ನಾನಿಲ್ಲಿ ಎರಡು ಸೀರೆನ ನಾನು ಸೆಲೆಕ್ಟ್ ಮಾಡಿ ಅವ್ರಿಗೆ ಫೋಟೋ ಬಿಟ್ಟಿದ್ದೆ ರೀ. ಇವೆರಡು ತೊಗೊಂಬರ್ರಿ, ಇದ್ರೊಳಗೆ ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ ಅದನ್ನು ಉಡಿಸ್ತೀವಿ ನಾವು ಅಂತಂದು ಹೇಳಿದ್ದೆ ರೀ. ಇದು ನಮ್ಮ ಸಪ್ಯಾನ ಮದುವೆಗಿಂದ್ರಿ. ಇನ್ನೊಂದು ಅದು ನೀಲಿದಿತ್ತಲ್ಲ ರೀ, ಅದು ನಮ್ಮ ತಮ್ಮನ ಒಲಿ ಮಗಿಂದ್ರಿ. ಎರಡು ಗ್ರ್ಯಾಂಡ್ ಇದ್ದು ರೀ. ಜಂಪರ್ ಗ್ರ್ಯಾಂಡಾಗಿ ಹೊಲ್ದದ್ಲ ರೀ ನಮ್ಮ ಸನ. ಅದಕ್ಕೆ ಇವ ಚಲೋ ಕಾಣಿಸ್ತಾವು ಮತ್ತು ಮೆತ್ತಗೂ ಅದಾವು, ಹಳ್ಳಿಲ್ಲ ಅಂತಂದು ಹೇಳಿ ಇವೆರಡು ಸೆಲೆಕ್ಟ್ ಮಾಡಿದ್ದೆ ರೀ ನಾನು. ಇವೆರಡು ತೊಗೊಂಡು ಹೊಂಟೀನಿ ರೀ. ನೋಡೋಣ ರೀ ಅವ್ರು ಯಾವ್ದು ಸೆಲೆಕ್ಟ್ ಮಾಡಿ ಉಡಿಸ್ತಾರೆ ಅಂದ್ರೆ ಅವ್ರ ಸೆಲೆಕ್ಟ್ ಮಾಡಿ ಉಡಿಸ್ತೀವಿ ಅಂತಂದು ಹೇಳ್ಯಾರ ರೀ. ಇವೆರಡನ್ನ ತೊಗೊಂಡು ಹೊಂಟೀನಿ ನೋಡ್ರಿಪ್ಪ ನಾನು. ಆದ್ರೆ ಡ್ರೆಸ್ ಮಾತ್ರ ಅವರು ಲೆಹೆಂಗಾ ಅದನ್ನು ತೊಗೊಂಬರ್ರಿ, ಚೂಡಿದಾರ ತೊಗೊಂಬರ್ಬ್ಯಾಡ್ರಿ ಅಂತಂದು ಹೇಳಿದ್ದಿರಿ ಅವರು. ನನ್ನ ಕಡೆ ಲೆಹೆಂಗಾ ಇಲ್ಲರಿ, ಸೀರೆ ಅದ ತೊಗೊಂಡು ಹೊಂಟೀನಿ ರೀ. ಆಮೇಲೆ ಇಲ್ಲಿ ಜ್ಯುವೆಲರಿ ನೋಡ್ರಿ ಇಲ್ಲಿ. ಇದು ಸರ ಯಾವಾಗಾದ್ರೂ ನಾವು ಶಾರ್ಟ್ ವಿಡಿಯೋ ಮಾಡೋ ಮುಂದೆ ಹಾಕ್ಕೊಂಡಿದ್ದೆ ರೀ ನಾನು. ಇದು ಒಂದು ಮತ್ತು ಇದ್ರ ಕೆಳಗಿಂದ ಒಂದು ಸ್ಟೆಪ್ ಸ್ಟೆಪ್, ಮತ್ತು ಇದು ಸೊಂಟದ ಪಟ್ಟಿ ರೀ, ಇದನ್ನೊಂದು ರೀ. ಆಮೇಲೆ ಇನ್ನೊಂದೆರಡು ಇವುದು ಮುತ್ತಿನ ಸರ ಮೊನ್ನೆ ನಾನು ಉರ್ಸ್ನ್ಯಾಗ ತೊಗೊಂಡಿದ್ದೆ ರೀ. ಇದನ್ನು ನಮ್ಮ ತಮ್ಮ ಕೊಡಿಸಿದ ಅಂತಂದು ಹೇಳಿದ್ನಲ್ಲ ರೀ ನಾನು. ಇದು ಒಂದು ರೀ. ಮತ್ತು ಇದ್ರ ಜೋಡಿನ ನಾನು ನಮ್ಮ ತಮ್ಮನಾಗ ಒಂದು ತೊಗೊಂಡಿದ್ದೆ ರೀ, ಇಲ್ಲೈತೆ ನೋಡಿರಿ, ಇದು ಒಂದು ರೀ. ಇವೆರಡು ಸೂಟೇಬಲ್ ಯಾಕವು ಅಂತಂದು ಹೇಳಿ ಇವನು ಚಾಯ್ಸ್ ಮಾಡೀನಿ ರೀ ನಾನು. ಆಮೇಲೆ ಅದ್ರ ಜೊತೆ ಇವು ಕಿವ್ಯಾಗಿನವು ರೀ, ಇವು ಆ ಮುತ್ತಿನ ಹಾರ ಸರದಾಗಿನವು, ಇವು ಭಾಳ ಚಂದ ಕಾಣಿಸ್ತೈತೆ ರೀ. ಅದಕ್ಕೆ ನಾನು ಇದು ಇದ್ರೊಳಗೆ ಅಷ್ಟು ಇದ್ರಾಗ ಯಾವ ತೊಗೊಂಡು ಹೋಗ್ಬೇಕಂತೇಳಿ ನನಗೆ ಕನ್ಫ್ಯೂಸ್ ಆಗಕತ್ತೈತೆ ರೀ. ಎಲ್ಲ ಇಟ್ಟು ನೋಡಕತ್ತೀನಿ, ಯಾವ ಚಂದ ಕಾಣಿಸ್ತೈತೆ ತಡಿ, ಅವ್ನು ತೊಗೊಂಡು ಹೋದ್ರಾತು ಅಂತಂದು ಹೇಳಿ. ಸೊಂಟದ ಪಟ್ಟಿ ಅಂತ ತೊಗೊಂಡು ಹೋಗ್ಬೇಕು ರೀ, ಯಾಕಂದ್ರೆ ಅವು ಸೀರೆ ಅಲ್ಲೆಲ್ಲ ಇದ್ರೊಳಗೆ ಹಿಂಗೆ ಉಬ್ಬಂಗಿಲ್ಲ ಏನಿಲ್ಲ ರೀ. ಅದು ಸೊಂಟದ ಪಟ್ಟಿ ಕಟ್ಟಿದಂದ್ರೆ ಭಾಳ ಲುಕ್ ಕಾಣಿಸ್ತೈತೆ ರೀ ಸೀರೆ ಒಳಗೆ, ಭಾಳ ಚಂದ ಕಾಣ್ತೈತಿ. ಒಂದು ಜೋಡಿ ಜುಮ್ಕಿ ರೀ. ಜುಮ್ಕಿ ಅದೆಲ್ಲ ಏನು ಬ್ಯಾಡ್ರಿ, ಈ ಸರನೂ ಬೇಡ. ಆಮೇಲೆ ಈ ಮುತ್ತಿನ ಸರ ಎರಡು, ಆಮೇಲೆ ಅದ್ರ ಜೊತೆ ಕಿವ್ಯಾಗಿನವು ಈ ಸೊಂಟದ ಪಟ್ಟಿ, ಇವನ್ನಷ್ಟ ತೊಗೊಂಡು ಹೋಗ್ತೀನಿ ರೀ. ಅವು ಎರಡು ಸೀರೆಗೂ ಇವು ಮ್ಯಾಚ್ ಆಗ್ತಾವೆ ರೀ. ಯಾವುದಾದ್ರೂ ಸೀರೆ ಉಡ್ಸಿದ್ರೂ ಇವ ಜ್ಯುವೆಲರಿ ಮ್ಯಾಚ್ ಆಗ್ತಾವೆ ರೀ. ಮತ್ತು ಗೋಲ್ಡ್ ಅಂತೂ ಒಟ್ಟು ತೊಗೊಂಡ ಬರಕ್ಕೆ ಹೋಗ್ಬೇಡ್ರಿ ನೀವು ಗೋಲ್ಡ್ ಸಾಮಾನು ರೀ. ಮತ್ತು ಯಾವಾದ್ರೂ ಅದು ಗೋಲ್ಡ್ ಬಿಟ್ಟು ಯಾವುದಾದ್ರೂ ತೊಗೊಂಬರ್ರಿ, ಒಟ್ಟು ಮ್ಯಾಚ್ ಆಗ್ಬೇಕು ನೋಡ್ರಿ ಸೀರೆಗೆ ಅಂತಂದು ಅವರೆಲ್ಲ ನಮಗೆ ಮುಂಚೆ 2 ದಿನ ಮುಂಚೆನೇ ಹೇಳಿರ್ತಾರೆ ರೀ ಅವರು. ಹಂಗಾಗಿ ನಾನು ಇಲ್ಲೆಲ್ಲ ಇದನ್ನು ಮಾಡಕತ್ತೀನಿ ನೋಡಿರಿ. ನಾನು ಈ ಕ್ಲಿಪ್ಪನ್ನು ಹಾಕೋದ ಮರ್ತು ಬಿಟ್ಟಿದ್ದೆ ರೀ ನಾನು. ಇದು ಜ್ಯುವೆಲರಿ ಯಾವ ತೊಗೊಂಡು ಹೊಂಟೀನಿ, ಸೀರೆ ಯಾವ ತೊಗೊಂಡು ಹೊಂಟೀನಿ ಅಂತಂದು ಹೇಳಿ ಕನ್ಫ್ಯೂಸ್ ಒಳಗೆ ರೀ. ಕನ್ಫ್ಯೂಸ್ ಏನಲ್ಲ ರೀ, ಖುಷಿ ಒಳಗೆ ಅದು ವ್ಲಾಗ್ ಹಾಕೋ ಮುಂದೆ ಇವೆರಡನ್ನು ಕ್ಲಿಪ್ ಬಿಟ್ಟೆ ಬಿಟ್ಟಿದ್ದೆ ರೀ ನಾನು. ನೋಡಿರಿ ನಾನು ಯಾವ ತೊಗೊಂಡು ಹೊಂಟೀನಿ ಅಂತಂದು ಹೇಳ್ದೆ. ಅದಕ್ಕೆ ನಾನು ಇವತ್ತು ಬಿಡಕತ್ತೀನಿ ರೀ ಕ್ಲಿಪ್ ಹಾಕಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ.
ಮಮ್ಮಿ, ಏನು ಇಬ್ರು ಇವ್ರು ನಿನ್ನ ಕಡೆ ಬಂದ್ಬಿಟ್ಟಾರಲ್ಲ ಅಪರೂಪಕ್ಕೆ. ಹ್ಞೂ.
ಹೇಳಿ ಬಂದಾರ ಇವ್ರು.
ನೋಡಿ, ಶಾನೆ ಐತೆ. ಎರಡು ಹುಡುಗರು ಶಾನೆ ಅದಾವ ನಮ್ಮದ. ಸೋನು.
ಅದೇನೋ ದಾದಿ ಮಾಡೋದಲ್ಲ. ಏ ಬಿಡು ಬಿಡು.
ಸಾನಿಯಾ, ಪಪ್ಪ ನಾನು ಈಗ ಹೋಗಿ ತಳಗೆ ಹೋಗಿ ಸ್ವಲ್ಪ ಕಾಯಿಪಲ್ಲೆ ಅಂತ ತೊಗೊಂಬರ್ತೀವಮ್ಮ. ಸೊಪ್ಪು ಅದನ್ನು ನೀನು ಅದನ್ನು ಸಾರು ಒಗ್ಗರಣೆ ಕೊಟ್ಟು ಅದ್ರಾಗ ಅನ್ನಕ್ಕೆ ಇಟ್ಬಿಡು. ಹಾಂ, ಜಲ್ದಿ ಹೋಗಿ ತೊಗೊಂಬರ್ತೀವಿ ನಾವು. ಹ್ಞೂ ತಮ್ಮನ್ನ, ನೀ ಬರ್ತೀಯನ? ಬರ್ತೀಯನ ಇಲ್ಲೇ ಇರ್ತೀಯ ದೀದಿ ಜೊತೆ? ಇಲ್ಲೇ ಇರ್ತೀಯಾ? ಹ್ಞೂ, ಬರ್ರಿ, ನಾವು ಹೋಗಿ ಬರನ್ರಿ.
The next day.
Good morning mummy.
Very good morning Tamanna.
ಏನು ಮಾಡತ್ತಿ?
ಅಡಿಗೆ ಮಾಡತ್ತ ನೋಡು.
ಹೌದೇನ? ಮತ್ತು ನನಗೆ ಚಾ ಕೊಡು.
ಚಾ ಕೊಡ್ಲಾ? ಬ್ರಷ್ ಮಾಡ್ದೆ?
ಹ್ಞೂ.
ಹಾಕಿ ಕೊಡ್ತಂತ ಚಾ.
ಹ್ಞೂ.
ಈಗಂತ್ರ ನೋಡ್ರಪ್ಪ, ಬಿಸಿ ಬಿಸಿ ರೊಟ್ಟಿ ಮಾಡಿದ್ದಾರೆ. ಆಮೇಲೆ ಅನ್ನ, ಸಾರು, ಮುಲ್ಲಂಗಿ ಪಲ್ಯ ಮಾಡೀನಿ ರೀ. ಇಲ್ಲಿ ಬೆಂಡೆಕಾಯಿನ ಈ ಥರ ಕಟ್ ಮಾಡ್ಕೊಂಡು ಅದ್ರ ಒಂದು ಉಳ್ಳಾಗಡ್ಡಿನ ದೊಡ್ಡದು ಹೆಚ್ಚಾಕೊಂಡು ಈಗ ಅದನ್ನು ಫ್ರೈ ಮಾಡ್ಕೊಳಕತ್ತೀನಿ ರೀ. ರೊಟ್ಟೆ ಅಂತೂ ಭಾಳ ಚಲೋ ಆಕ್ಕವ್ರಿ. ಈಗ ನಾಷ್ಟಾನು ಏನು ಮಾಡಿಲ್ಲ ರೀ ನಾವು, ಆ ಬಿಸಿ ರೊಟ್ಟಿನ ಉಂಡು ಬಿಡ್ತೀವಿ.
ಮಮ್ಮಿ, ನೋಡ್ ನನ್ನ ಮದ್ರಂಗಿ.
ಯಾರು ತೆಗೆದ್ರ ಅದು?
ನನಗಂತೂ ತಕ್ಕೊಳಕ್ ಬರೋದಿಲ್ಲ, ಸಣ್ಣ ತೆಗ್ದ.
ಹೌದನ? ಚಲೋ ಆಗೈತೆ ಬಿಡಮ್ಮ.
ಚಲೋ ಆಗೈತಿ.
ಹ್ಞೂ, ಮಸ್ತ್ ಆಗೈತೆ.
ಚಲೋ ಆಗೈತಿ.
ನೋಡ್ರಿ ಎಷ್ಟು ಖಡಕ್ ಆಗ್ಯಾರ ಬೆಂಡೆಕಾಯಿ ಮತ್ತು ಉಳ್ಳಾಗಡ್ಡಿ. ರೊಟ್ಟಿ ಒಳಗಂತೂ ಭಾಳ ಟೇಸ್ಟ್ ಆಗ್ತಾರೆ. ಒಂದು ಎರಡು ಬೆಂಡೆಕಾಯಿ ಇದ್ದು ನೀನು ತೊಗೊಂಬಂದಿದ್ದೆ ಕಾಯಿಪಲ್ಯದೊಳಗೆ.
ಮಮ್ಮಿ, ನಾ ಮಾಡಿದ ರೊಟ್ಟಿ ಚಲೋ ಆಗೈತೆ, ಆಯ್ತು ಒಂದು ಲಾಸ್ಟ್.
ಹಾಂ.
ನೋಡ.
ನೀ ಹಿಂಗೆ ಹೇಗೆ ಒಂದು ನೀ ಮಾಡಿ ಅಂತ.
ಅಯ್ಯ ಅಯ್ಯ.
ಇಷ್ಟೊತ್ತಕ ನಾ ಕಾಲು ನೋವು ಮಟ ನಿಂತ್ಕೊಂಡು ನಾ ಮಾಡಿದ್ದೆಲ್ಲ ಅಡುಗೆನೇ ಎಂತ ಚಂದ ಬಂದಾಳೆ ಈಕಿ.
ಮಾಡಬಾರ್ದ ನೀನು.
ಏನು ಹಂಗೆ ಮಾಡಬಾರ್ದ? ಹ್ಞೂ ಹ್ಞೂ ಅನ್ಬೇಕು ನಿನಗೆ. ನೀ ಸುಳ್ಳು ಹೇಳಿದ್ರೆ ಹ್ಞೂ ಅನ್ಬೇಕನ?
ಇದು ನಾ ಮಾಡಿನ ತಮ್ಮಣ್ಣ, ಹೆಂಗಾಗೈತಿ?
ತಮ್ಮನ ಕರೆಕ್ಟ್ ಹೇಳ. ತಮ್ಮನ, ಯಾರು ಮಾಡ್ಯಾರ ಅಡುಗೆನ ಇಷ್ಟು ನಿಂತ್ಕೊಂಡು ರೊಟ್ಟಿನ?
ನೀನ.
ಫೋನ್ ಕೊಟ್ಟಿದ್ದು ತಗೊಂಡ್ ಬಾ. ಯಾರು ಮಾಡ್ಯಾರ ಅಡ್ಗಿ?
ನೀನ.
ಯಾರು?
ನೀನು.
ಹ್ಞೂ, ನೋಡು.
ನಮ್ಮ ಫೋನ್ ಮುಕ್ಕಿಂದ ಐತಿ.
ಆಕೆ ಫೋನ್ ಕೊಡ್ತೀನಿ ಅಂತೇಳಿ ಡಂಪ್ ಕೊಡ್ತೇನೆ.
तुम बेटे हो हमारे, हमसे डरा करो, हमसे डरा करो.
ಈಗ ನೋಡ್ರಿ, ಎಲ್ಲ ಅಡಿಗೆ ಆದ್ಮೇಲೆ ನಾಷ್ಟ ಮಾಡಕ್ಕೆ ಇಲ್ಲೇ ಎಲ್ಲ ಹಾಲನ್ನ ತೊಗೊಂಬಂದು ಇಟ್ಟಿನಿ ರೀ. ಅಷ್ಟ್ರು ಕೂಡಿ ಇಲ್ಲೇ ಕುತ್ಕೊಂಡು ಇವಾಗ ನಾಷ್ಟ ಮಾಡ್ಬಿಡ್ತೇವೆ ರೀ. ಸನ್ಯಾ, ಹಸ್ತಿ ಅಂತ ತಾಟ್ ಎಲ್ಲಾರ್ಗೆ.
ಇಲ್ಲಿ ನೋಡ್ರಿ, ಈಗ ಮ್ಯಾಲೆ ನಾನು ಅರ್ಬಿ ಒಣಗಕ್ಕೆ ಹಾಕಿ ಬಂದೇನಿ. ಡಬ್ಬಿ ಇರೋದು ಈಟ, ಅದ್ರೊಳಗೆ ಅರ್ಬಿ ಅಂತೂ ಜಗ್ಗಿ ಅದಾವ್ರಿ. ಅದ ಹಾಕ್ಬಿಡ್ತೇನೆ ರೀ ಈಗ ಇಲ್ಲೇ ಒಣಗಾಕ. ಮಳೆ ಮಾಡ ಆದಂಗೆ ಆಗೈತೆ ರೀ. ನೋಡ್ಬೇಕ್ರಿ ಮಳೆ ಆಕೈತೋ ಇಲ್ಲೋ.
ನೋಡ್ರಿ, ಅರಿಬಿ ಅಂತೂ ಎಷ್ಟೊಂದು ಇದ್ದು ರೀ. ಮೊನ್ನೆ ಊರಿಗೆ ಹೋಗೋ ಮುಂದೆ ಸ್ನಾನ ಮಾಡೋಗಿದ್ದು, ಮತ್ತು ಬಂದ್ಮ್ಯಾಗ ಸ್ನಾನ ಮಾಡಿದ್ವಿ. ಎಲ್ಲ ಕೂಡ ಒಂದೆರಡು ಹಗ್ಗ ತುಂಬಿದ್ವಿ ನೋಡ್ರಿ. ಬರೋಬ್ಬರಿ 2 ಬಕೆಟ್ ಅರಿವಿ ಹಾಕಿದ್ವೇನು ರೀ. ಆಮೇಲೆ ಇವು ಹೊಸ ಸೀರೆನೂ ಒಗದು ಹಾಕೀನಿ ರೀ ಸರ. ಇದನ್ನ ಒಗದು ಹಾಕಿದ್ರಿ. ಯಾಕಂದ್ರೆ ಅಲ್ಲಿ ಇದು ಟ್ರೈನ್ ಒಳಗೆ ಅದೆಲ್ಲ ಕುಂತು ಧೂಳದೆಲ್ಲ ಹತ್ತಿ ಬಿಟ್ಟತ್ರಿ. ಅಂದ್ರೆ ಸ್ವಲ್ಪ ಶಾಂಪೂನಾಗ ಅಷ್ಟೇ ಹಿಂಗೆ ತೊಳೆದು ಹಾಕೀನಿ ರೀ. ಅದಕ್ಕೇನು ಸವ್ಕಾರದೇನು ಹಚ್ಚಿಲ್ಲ ರೀ. ಒಂದು ತೊಳೆದು ಇಲ್ಲಿ ನೆರಳಿಗೆ ಒಣ ಹಾಕಿ ನೋಡ್ರಿ, ಬಿಸಿಲಿಗೆ ಹಾಕ್ಲಿಲ್ದಂಗೆ. ತಮನ್ನ, ಏನು ಮುಂದೆ?
ಸ್ಕೂಲ್ ಹೋಗ್ಬೇಕು ನಾನು.
ಹ್ಞೂ, ಅದಕ್ಕೆ ನೋಡಿ ಇಲ್ಲಿ ಬ್ಯಾಗ್ ಒಗದು ಹಾಕೀನಿ, ನಿಂದು, ದೀದಿದ್ದು ಮತ್ತಲ್ಲಿ.
ಇದಂತೆ ಸ್ಕೂಲ್ಗೆ ಹೋಗಿ ಬಂದೆ, ಚಲೋ ಆಗೈತೆ ನಿಮ್ಮ ಸ್ಕೂಲ್? ಹಾಂ, ಏನು ಪಾಠ ಮಾಡಿದ್ರ ನೀವತ್ತು? ಹಾಂ, ಇಕ್ಕಿದ ಐತ್ ಬಿಡು, ನಾಳೆ ಹೊಕ್ಕಳ ಆಕಿನ. ನೀನು ಇವತ್ತಿಲಿಂತ್ರ ಹೊಂಟಿ ಏನು ನಿನ್ನಿಲಿಂತ್ರ ಹೊಂಟಿ?
ಅವತ್ತಿಂದ.
ಯಾವತ್ತಿಂದ?
ಅವತ್ತು ನಿನ್ನೆ.
ಹ್ಞೂ, ಅವತ್ತಿಂತ್ರ ಹೊಂಟಿಯನ್ನ?
ಅವತ್ತು.
ಬುಕ್ ಕೊಟ್ರ ನೀನು ಶಾಲ್ಯಾಗ?
ಕೊಟ್ಟಾರ.
ಕೊಟ್ಟಾರ?
ಹೊಸ ಹೊಸ ಬುಕ್.
ಹ್ಞೂ.
ಜಗದು.
ಹೌದಾ?
ಬಂದೇನ.
ಗೆದ್ದು ಬಂದೆ? ಗೆದ್ದು ಬಂದೆ?
ಆಟದಾಗ ಗೆದ್ದು ಬಂದೇನ.
ಯಾಡ್ದಾಗ?
ನಿಂಬೆಹಣ್ಣು ಆಟದಾಗ.
ಯಾವಾಗ ಆಟ ಆಡ್ಸಿದ್ರ?
ಅವಾಗ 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 ಮಾಡಿತ್ತಲ್ಲ.
ಸ್ಕೂಲ್. ಹ್ಞೂ.
ಅವಾಗ.
ಹೌದಾ? ಹೆಂಗೆ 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 ಎಲ್ಲಿ ಇಟ್ಕೊಂಡಿದ್ದಿ ನಿಂಬೆಹಣ್ಣು? ಕೈಯಾಗ ಏನು ಹಿಂಗೆ ಬಾಯಾಗ ಚಮಚ ಇಟ್ಟು ಇಡ್ತಾರಲ್ಲ?
ಹಾಂ, ಅಲ್ಲಿ ಚಮಚ ಇಟ್ಟು.
ಹ್ಞೂ.
ಹಾಕ್ಬಿಟ್ಟೆ ಹಂಗೆ.
ಆ ಚಮಚದ ಮ್ಯಾಲೆ ನಿಂಬೆಹಣ್ಣು ಇಟ್ಟ ಮೆಲ್ಲಕ್ಕೆ ನಡ್ಕೊಂತ ಹೋಗ್ಬೇಕು, ಹೌದಿಲ್ಲ? ಹಂಗೆ ಹಂಗೆ ಆಡ್ಸಿದ್ರನ?
ಹ್ಞೂ.
ಹ್ಞೂ.
ಮತ್ತೆ ಬೇರೆ ಏನೇನು ಆಡ್ಸಿದ್ರು.
ಹೌದಾ? ಚಲೋ ಆತ್ ಬಿಡಪ್ಪ.
ಎಲ್ಲ ಮತ್ತೆ ಗೆದ್ದು ಬಂದೇನೆ.
ಹ್ಞೂ.
ಮತ್ತೆ ಪ್ರೈಸ್ ಕೊಟ್ಟಾರ ಒಳಗೆ ಇಟ್ಟಾರ.
ಎಷ್ಟು ಕೊಟ್ಟಾರ ಪ್ರೈಜ್?
ಎರಡು.
ಎರಡು ಕೊಟ್ರ ನೋಡು.
ಮತ್ತೊಂದು ಬೂಟ್ ತಗೋಬೇಕು, ಬೂಟ್ ಕೊಡ್ತಾರೆ ನನಗೀಗ.
ಹ್ಞೂ.
ಗೆದ್ದಿದ್ದು.
ಹೌದಪ್ಪ, ಶಾಣೆ ಅದಿ ನೀನು.
ಈಕಿ ಗೆದ್ದು ಬಂದಿಲ್ಲ.
ಆಕಿ ಗೆದ್ದು ಬರ್ತಾಳೆ ಆಟದಾಗ. ಆಕೆ ಆಟ ಆಡಕ್ಕೆ ಹೋಗಿದ್ದಿಲ್ಲಲ್ಲ ಈ ಸರ, ಆರನೇತಲ್ಲ ಆಕೆ. ಆಕಿನ ಶಾಲೆ ಒಳಗೇನು ಆಟದ್ದು ಆಕಿನ ಹೊಕ್ಕಾಳ.
ಆಕಿ ಬಿ ಗೆಲ್ಲಂಗಿಲ್ಲ ಆಕಿ.
ಹಾಂ.
ಗೆಲ್ಲಂಗಿಲ್ಲ.
ಗೆಲ್ತಾಳ, ಇನ್ನೂ ಹೋಗೇ ಇಲ್ಲ ಆಕೆ ಆಟಕ್ಕೆ. ಅವ್ರ ಶಾಲೆಗೆ ಇನ್ನೂ ಆಟನ ಆಡಿಸಿಲ್ಲ.
ನಾ
ಆಟ ಆಡ್ಸಿದ್ರ ಅಂದ್ರೆ ಆಕಿನ ಆಡ್ತಾಳೆ, ಹೌದಿಲ್ಲ ತಮ್ಮನ್ನ? ಹ್ಞೂ.
ನಿಂಗೆ ಆಟ ಆಡಕ್ಕೆ ಬರಲ್ಲ.
ನೋಡ್ರಿ, ಈಗಾರ ಹೋಗಿ ಅರ್ಬಿ ಒಗದು ಹಾಕಿ ಬಂದೆ ರೀ ನಾನು.
ಅಂತೀರಿ.
ಹಾಂ.
ಅದ್ರಾಗ ಒಂದ್ ಬುಕ್ನಾಗ ಅದ್ರಾಗ ರೊಕ್ಕದ ಐತ್ರಿ ನನ್ನ ಕಡೆ.
ಹ್ಞೂ. ನೋಡ್ರಿ, ಅರ್ಬಿ ಒಗದು ಹಾಕಿ ಒಣ ಹಾಕಿ ಬಂದೀನಿ ರೀ. ಎಲ್ಲ ಅರ್ಬಿ ಭಾಳ ಅದಾವ ಅಂತಂದು ಹೇಳಿ ಹೊಸವನ್ನೆಲ್ಲ. ನೋಡ್ರಿ, ಮಳೆ ಮಾಡಂತ್ರು ಫುಲ್ ಆಗಿಬಿಡ್ತ್ರಿ ಇವಾಗ. ಸ್ವಲ್ಪ ಗಾಳಿಗೆ ಹಾರ್ಕೊಂಡಪ್ಪ ಅಂದ್ರೆ ತೊಗೊಂಬಂದು ಒಳಗೆ ಹಾಕ್ತೇನೆ ರೀ. ನೋಡ್ರಿ, ಎಷ್ಟು ಬಿಸಿಲಿತ್ತು ಬೆಳಿಗ್ಗೆ, ಹೆಂಗೆ ಮಾಡಾಬಿಡ್ತು ನೋಡ್ರಿ ಈಗ ಫುಲ್. ಸೊ ನೋಡ್ರಿ, ಇವಾಗ ಟೈಮ್ 5 ಗಂಟೆ ಆತ್ರಿ. ಇವಾಗ ನಮ್ಮ ಸಾನಿಯಾ ಸ್ವಲ್ಪ ಕಾಫಿ ಮಾಡ್ಯಾಳ್ರಿ. ಇಂಥವು ಎರಡು ಪ್ಯಾಕೆಟ್ ತರಿಸಿದ್ರೆ ಒಂದು ಪ್ಯಾಕೆಟ್ ಹಾಕಿ ಕಾಫಿ ಮಾಡ್ಯಾಳ್ರಿ. ಸ್ವಲ್ಪ ತಲೆ ನೋವಾಕತ್ತೈತಿ ಮಾಡಂತಂದು ಹೇಳಿದರೆ ಮಾಡಿದ್ಲರಿ ಆಕಿ. ಇವಾಗ ಕಾಫಿ ಕುಡ್ದು ಸ್ವಲ್ಪ ಬಾಂಡೆ ಅದಾವ್ರಿ, ಬಾಂಡೆ ತಿಕ್ತೀನಿ ರೀ. ಆಕಿ ಕಸ ಹೊಡೆದು ಮನೆಗೆಲ್ಲ ದೀಪ ಅದನ್ನು ಹಚ್ತಾಳ್ರಿ.
ನೋಡ್ರಿ, ಇಲ್ಲಿ ನಿಮ್ಮ ಮುಂದೆ ಮಾತಾಡ್ಬೇಕು ನಾವು. ಒಂದು ಖುಷಿ ವಿಷಯ ಐತಿ. ಖುಷಿ ವಿಷಯ ಏನ್ರಿಪ್ಪ ಅಂದ್ರೆ, ನಾವು Suvarna superstar ಗೆ ಹೋಗಿ ಬಂದ್ವಿ. ಅಲ್ಲಿ ಎಕ್ಸ್ಪೀರಿಯನ್ಸ್ ನಮಗೆ ಭಾಳ ಚಲೋ ಆತ, ಭಾಳ ಚಲೋ ಟ್ರೀಟ್ ಮಾಡಿದ್ರೆ. ಇನ್ನೊಂದೀಗ ದುಃಖದ ವಿಷಯ ಏನ್ರಿಪ್ಪ ಅಂತ ಹೇಳಿದ್ರೆ, ಟ್ವಿನ್ ಕ್ರಾಫ್ಟ್ ಆ್ಯಪ್ ಓಪನ್ ಆಗೋದ್ರಿ. ಹೀಗಾಗಿ ನಾವು ಕಾರ್ಟೂನ್ ವಿಡಿಯೋ ಮಾಡಾಕತ್ತಿಲ್ಲ. ಆಮ್ಯಾಗ ನನಗೊಂದು ವಿಚಿತ್ರ ಏನು ಗೊತ್ತನ, ಇಲ್ಲಿ ಅದು ಓಪನ್ ಆಗಿಲ್ಲ, ಅದ್ರೊಳಗೆ ವರ್ಕ್ ಮಾಡಕತ್ತಾರ, ಅದ್ರೊಳಗೆ ಏನರ ಸ್ವಲ್ಪ ಚಲೋ ಏನರ ಮಾಡಕತ್ತಾರ ಅಂಥೇಳಿ, ನೆಟ್ವರ್ಕ್ ಪ್ರಾಬ್ಲಮ್ ಅಂತೇಳಿ ನಾವು ಅನ್ಕೊಂಡಿದ್ವಿ. ಆದ್ರೆ ಹಂಗಿಲ್ಲ ಅದು. ಅದು ಪ್ಲೇಸ್ಟೋರ್ ಒಳಗೆ ಆ್ಯಪ ಇಲ್ಲ ಅದು.
ಹೌದೇನ್ರಿ?
ಹಾಂ, ಪ್ಲೇಸ್ಟೋರ್ ಒಳಗೆ ಆ್ಯಪ್ ಇಲ್ಲ ಅಂತ ಹೇಳಿದ್ರೆ ಅದು ಏನಾಗಿತ್ತು ಏನು ನಮಗಂತೂ ಗೊತ್ತಾಗೋದು. ಇಲ್ಲಿ ನಾವಂತೂ ವಿಡಿಯೋ ಮಾಡಿ ಹಾಕಾಕತ್ತಿದ್ವಿ.
ಎಷ್ಟು ಚಲೋ ನಾವು ನಮ್ಮ ಅಮ್ಮನ ಕತೆನ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ ನಾವು. ನಮಗಂತ ಅಲ್ರಿ, ಅದ್ರ ಕಾರ್ಟೂನ್ ವಿಡಿಯೋನ ಭಾಳ ಜನ ಮಾಡಾಕತ್ತಿದ್ರಿ.
ಭಾಳ ಜನ ಮಾಡಾಕತ್ತಿದ್ರು, ಚಲೋ ಹೊಂಟಿದ್ದು ವಿಡಿಯೋ, ಎಲ್ಲಾರ್ಗಿ ಒಳ್ಳೇದಾಗಕತ್ತಿತ್ತು.
ಹೊಂಟಿದ್ದು ರೀ. ಹೌದ್ರಿ. ಅದು ಏನಾತೋ ಏನೋ ಸಡನ್ಲಿ ಇವತ್ತಿಗೆ ಎಷ್ಟು 4 ದಿನ ಆತ್ ಹೌದಿಲ್ರಿ ಅದು ಹೋಗಿ.
4 ದಿನ ಆಗಿರ್ಬೇಕು ಇವತ್ತಿಗೆ ಅದು.
ನಾವು ಯಾವಾಗಂದ್ರೆ ಬೆಂಗ್ಳೂರ್ಗೆ ಹೋಗೋ ಮುಂದನ ಆಗಿತ್ರಿ ಅದು.
ನೋಡೋಣ ಅದು. ಹೌದಾ, ನಮಗೊಬ್ಬರ ಕಮೆಂಟ್ ಮಾಡಿದ್ರೆ, ನಿಮ್ಮದು ನೀವು ವಿಡಿಯೋ ಮಾಡ್ತಿಲ್ರಿ ಕಾರ್ಟೂನ್ ವಿಡಿಯೋ, ನಿಮ್ದೊಳಗೆ ಅದು ಓಪನ್ ಆಗಕತ್ತಿದ್ರಿ ಅಂತೇಳಿ ಕಮೆಂಟ್ ಮಾಡಿದ್ರೆ.
ಹೌದು.
ನಾ ಏನು ಮಾಡಿದ್ದೆ ಅವಾಗ, ಅವ್ರು ಕಮೆಂಟ್ ಮಾಡಿದ್ಬಿಟ್ರೆ ಅದನ್ನ ನೋಡಿ ನಾನು ಓಪನ್ ಮಾಡಿದ್ದೆ. ಅದು ಓಪನ್ ಆಗಲಿಲ್ಲ. ಆವಾಗ ಏನು ಮಾಡಿದೆ ನಾನು, ಹೌದ್ರಿ ನಮ್ಮದು ಓಪನ್ ಆಗೋಲ್ರಿ ಅಂತೇಳಿ ನಾನು ರಿಪ್ಲೈ ಮಾಡಿದ್ದೆ ಅವರಿಗೆ.
ರಿಪ್ಲೈ ಮಾಡಿದಿರಿ.
ಆಮ್ಯಾಗ ನಾವು ಏನು ಮಾಡಿದ್ವಿ, ಇಲ್ಲಿ ಬೆಂಗಳೂರು ಹೋಗೋ ಅರ್ಜೆಂಟ್ ಒಳಗೆ ನಾವು ಮತ್ತೆ ಅದ್ರ ಬಗ್ಗೆ ಏನು ತಲೆ ಕೆಡ್ಸೋಕೆ ಹೋಗಲಿಲ್ಲ.
ಬರ್ಬೋದು ಬಿಡಿ, ಇವತ್ತು ನಾಳೆ ಏನಾರು ಪ್ರಾಬ್ಲಮ್ ಇರ್ತೈತೆ ಅಂತೇಳಿ ಮಾಡಿದ್ವಿ ನಾವು.
ಹಾಂ,
ಆದ್ರೆ ಇವತ್ತಿನ 4 ದಿನ ಆತು ಇನ್ನಾದ್ರೂ ಬಂದಿಲ್ರಿ ಅದು.
ಅಲ್ಲಿಂದ ಬಂದು ಕೊಡ್ಲಿಕ್ಕೆ ನಾನು ಪ್ಲೇಸ್ಟೋರ್ ಒಳಗೆ ನೋಡ್ತೀನಿ ಅದನ್ನ, ಪ್ಲೇಸ್ಟೋರ್ ಒಳಗೆ ಅದ ಆ್ಯಪ ಇಲ್ಲ.
ಅಂದ್ರ ಅದ್ರಾಗ ಪ್ರತಿಯೊಂದಿಗೆ ನಾವು ಎಲ್ಲ ಆ್ಯಪ್ನ ಅದ್ರೊಳಗೆ ಇರ್ತಾವೇನ್ರಿ ಮಾಡವು?
ಅದನ್ನ ಎಲ್ಲ ಆ್ಯಪ್ ಇರ್ತಾವು. ಯಾಕಂದ್ರೆ ಪ್ಲೇಸ್ಟೋರ್ ಒಳಗೆ ಇಲ್ಲಪ್ಪ ಅಂತ ಹೇಳಿದ್ರೆ ಅದು ಆ್ಯಪ್ ತೆಗೆದ ಅದ್ರಿಂದ ತೆಗೆದಿರ್ತಾರೆ.
ಹ್ಮ್ ಹ್ಮ್ ಇಲ್ಲ ಏನಾರ.
ತೆಗೆದ್ರಪ್ಪ ಆಮ್ಯಾಗ ನಾ ಇನ್ನೊಂದಲ್ಲಿ ಗೆಸ್ ಮಾಡಿದ್ನಲ್ಲ, ಅದನ್ನು ಎಷ್ಟಪ್ಪ ಅಂದ್ರೆ 5 ಮಿಲಿಯನ್ ಪ್ಲಸ್ ಮಂದಿ ಅದನ್ನು ಇನ್ಸ್ಟಾಲ್ ಮಾಡಿದ್ರೆ. ಅಂದ್ರೆ ಇಲ್ಲಿ ಎಷ್ಟು ಗೊತ್ತಾನೆ?
50 ಲಕ್ಷ ಹೌದಿಲ್ರಿ?
ಹಾಂ, ಅಂದ್ರೆ
1 ಮಿಲಿಯನ್ ಅಂದ್ರೆ 10 ಲಕ್ಷ.
10 ಲಕ್ಷ ಅಂತಾದ 5 ಮಿಲಿಯನ್ ಪ್ಲಸ್ ಮಂದಿ ಅದನ್ನು ಇನ್ಸ್ಟಾಲ್ ಮಾಡಿದನ್ನ ಅದ್ರೊಳಗೆ ವಿಡಿಯೋ ಮಾಡಿ ಹಾಕಾಕತ್ತಿದ್ರೆ. ಅದು ಎದಕ್ಕೆ ತೆಗೆದ್ರು ಏನು, ಈಗ ಬರ್ತೈತೋ ಇಲ್ಲೋ ಅದು ನಮಗೆ ಕನ್ಫ್ಯೂಸ್ ಐತಿ.
ಹೌದ್ರಿಪ್ಪ.
ನೋಡ್ರಿ, ಆ ಚಾನಲ್ ಒಳಗೆ ಏನಾರ ನಾವು ಕಾರ್ಟೂನ್ ವಿಡಿಯೋ ಮಾಡ ಹಾಕಕ್ಕೆ ಆಗ್ಲಿಲ್ರಿಪ್ಪ ಅಂತಿದ್ರೆ ನಾವು ಆ್ಯಕ್ಟ್ ಮಾಡಿ ಹೊಸ ಹೊಸ ಕತೆ ಮಾಡಿ ಹಾಕಕ್ಕೆ ಪ್ರಯತ್ನ ಪಡ್ತೇವ್ರಿ.
ಅದು ಬಂದ್ರ ಮತ್ತೆ ಚಲೋನ ಆಕತ್ರಿ.
ಚಲೋನ ಆಕೈತೆ, ಅದನ್ನ ಕಂಟಿನ್ಯೂ ಮಾಡ್ತೀವಿ.
ಮತ್ ನಾವು
ಇಲ್ಲಪ್ಪ ಅಂತಿದ್ರೆ ನಾವು ಕಾಮಿಡಿ ಆ್ಯಕ್ಟ್ ಮಾಡಿ ಹಾಕೋಣ ಅದ್ರೊಳಗೆ.
ಮತ್ತ್ ಇಲ್ಲತಂದ್ರ ಚಾನಲ್ ಬಿಡಕ್ ಆಗಂಗಿಲ್ಲ. ಅಷ್ಟು ಕಷ್ಟಪಟ್ಟು ಅದನ್ನ ಮುಂದ್ ತಗೊಂಬಂದಿರ್ತೀವಿ ನಾವು. ಈಗ ಆ ವಿಡಿಯೋ ಮಾಡೋದ್ ಆಗ್ಲಿಲ್ಲ ಅಂತಂದ್ ಹೇಳಿದ್ರೆ ಬಿಟ್ಬಿಟ್ರೆ ಚಾನಲ್ ಇದು ಡೆಡ್ ಆಗ್ಬಿಡ್ತಾವ್ರಿ.
ಚಾನಲ್ ಡೆಡ್ ಆಗ್ಬಿಟ್ಟೈತಿ, ಏನಾರ ಮಾಡಿ ಹಾಕ್ಬೇಕು,
ಹಂಗಾಗಿ ಏನಾರ ಮಾಡಿ ಹಾಕಬೇಕಲ್ರಿ ನಾವು. ಹಂಗಾಗಿ ಏನಾದ್ರು ಮಾಡಿ ಹಾಕ್ತಿರ ಅದ್ರೊಳಗ.
ಹಾಕೋಣ. ಆಮ್ಯಾಗ ನಮ್ದೈತಲ್ಲ ಅದು ಮಹಬೂಬ್ ಸುಮನ್ ವ್ಲಾಗ್ ಚಾನಲ್, ಅದನ್ನ ಸಾನ್ಯಾಗ ಕಂಟಿನ್ಯೂ ಮಾಡ್ಕೊಂತ ಹೋಗ್ಲಿ. ಈ ಕಾರ್ಟೂನ್ ಚಾನಲ್ ಐತಲ್ಲ, ಅದ್ರೊಳಗೆ ನಾವು ಕಾಮಿಡಿ ವಿಡಿಯೋ ಮಾಡ್ಕೊಂತ ಹೋಗೋಣ.
ಹಾಂ ರೀ.
ಅಕಸ್ಮಾತ್ ಇದೇನ್ರ ಕಾರ್ಟೂನ್ ಆ್ಯಪ್ ಬಂತಪ್ಪ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ,
ಏನ್ ಪ್ರಾಬ್ಲಮ್ ಇಲ್ರಿ ಅದ್ರೊಳಗೆ. ಮತ್ತ್ ನಾವು ಕಂಟಿನ್ಯೂ ಮಾಡ್ತೀವಿ ಅದ್ರೊಳಗ ಕೂಡ ನಾವು ವಿಡಿಯೋ ಮಾಡಿ ಹಾಕ್ತಿವ್ರಿ ನಾವು.
ಹಾಕ್ತೀವಂತ ನಾವು. ಈಗ ಇಲ್ಲಿ ಇನ್ನೊಂದು ನಮ್ಮ ಸಬ್ಸ್ಕ್ರೈಬರ್ ಏನು ಕೇಳಾಕತ್ತಾರಪ್ಪ ಅಂತ ಹೇಳಿದ್ರಿ, ಇಲ್ಲಿ ನೀವು ಹೋಗಂತೂ ಬಂದ್ರಿ ಸುವರ್ಣಕ್ಕೆ, Suvarna superstar ಈಗ ಹೋಗಿ ಬಂದ್ರಿ, ನೀವು ಎಕ್ಸ್ಪೀರಿಯನ್ಸ್ ಹೇಳಿದ್ರಿ, ಆ ಪ್ರೋಗ್ರಾಮ್ ಯಾವಾಗ ಬರ್ತೈತಿ ಅಂತ ಅವ್ರು ಕೇಳಾಕತ್ತಾರೆ.
ಹೌದ್ರಿ. ಟಿವಿ ಒಳಗೆ ಯಾವಾಗ ಬರ್ತೈತಿ ಯಾವಾಗ ಬರ್ತೈತಿ ಕೇಳಾಕತ್ತಾರ್ರಿ.
ಅವ್ರು ಕೇಳಾಕತ್ತಾರೆ.
ಅವ್ರು ಹೇಳ್ಯಾರಿ ನಮಗ, ಇನ್ನೊಂದ್ 4 ದಿನದಾಗ ಬರ್ಬೋದ್ರಿ, ನಾವು ಒಂದಿನ ಮುಂಚೆನ ನಿಮಗ ಮೆಸೇಜ್ ಮಾಡ್ತೇವೆ ಅಂತಂದು ಹೇಳ್ಯಾರ್ರಿ. ಅವ್ರು ಮೆಸೇಜ್ ಮಾಡಿದ ತಕ್ಷಣ ನಾವು ನಿಮ್ಗೆ ವಿಡಿಯೋದೊಳಗೆ ಹೇಳ್ತೀವಿ ನಾವು, ಯೂಟ್ಯೂಬ್ ಒಳಗೆ ಇಂಥ ದಿನ ಬರ್ತೈತೆ ನೋಡ್ರಿ ಅಂತಂದು ಹೇಳಿ. ನಾವು ಕೇಳಿದ್ವಿ ಅವ್ರಿಗೆ, ಸ್ವಲ್ಪ ಜಲ್ದಿನೇ ಹೇಳ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಎಲ್ಲಾರು ಭಾಳ ಕೇಳಾಕತ್ಯಾರ ಅಂತಂದು ಹೇಳಿ ಅವ್ರಿಗೆ ಕೇಳ್ಕೊಂಡಿವ್ರಿ.
ಹೌದು,
ಆತಮ್ಮ, 4 ದಿನದಾಗ ಅದನ್ನೆಲ್ಲ ನಾವು ಇದನ್ನ ಮಾಡ್ಬೇಕಲ್ಲ, ಮಾಡಿದ್ಮೇಲೆ ಬಿಡ್ತೀವಿ ಅಂತ ಹೇಳ್ಯಾರ್ರಿ. ಅವ್ರ ಮೆಸೇಜ್ ಹಾಕಿದ ತಕ್ಷಣ ನಾನು ನಿಮ್ಗೆ ಹೇಳ್ತೀನಿ ರೀ ವಿಡಿಯೋದೊಳಗೆ.
ನಿಮಗೆಲ್ಲರಿಗೂ ಹೇಳ್ತೀವಿ ರೀ, ನೀವೆಲ್ಲ ಎಷ್ಟು ಇಷ್ಟು ಕೇಳಾಕತ್ತೀರಿ, ಇಷ್ಟೆಲ್ಲ ನಮಗೆ ಸಪೋರ್ಟ್ ಮಾಡಾಕತ್ತೀರಿ.
ಸಪೋರ್ಟ್ ಮಾಡಾಕತ್ತೀರಿಪ್ಪ.
ಆಮ್ಯಾಗ ಎಲ್ಲ ನಾವು ಅಲ್ಲಿ ಹೋಗಿ ಬಂದ್ಮ್ಯಾಗ ಭಾಳಷ್ಟು ಮಂದಿ ವಿಶ್ ಮಾಡಿದ್ರೆ.
ಹೌದ್ರಿ, ಎಲ್ಲರೂ thank you so much ರೀಪ ನನ್ನ ಕಡೆಯಿಂತ್ರ.
ಎಲ್ಲರಿಗೆ ಧನ್ಯವಾದಗಳು ರೀ. ನಾನು ನಿಮಗೆ ಇನ್ನೊಂದು ಮಾತು ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ನನ್ನ ಕಟಿಂಗ್ ಬಗ್ಗೆನೂ ಮಾತಾಡಕತ್ತಾರ ನಮ್ಮ ಸಬ್ಸ್ಕ್ರೈಬರ್.
ಹ್ಮ್.
ನೋಡ್ರಿ, ನಾನು ಕಟಿಂಗ್ ಮಾಡಿಸ್ತೀನಿ. ನನಗೇನು ಉದ್ದ ಕೂದಲ ಬಿಡ್ಬೇಕು, ಫ್ಯಾಷನ್ ಮಾಡ್ಬೇಕು, ಸ್ಟೈಲ್ ಮಾಡ್ಬೇಕಂತ ನನಗೆ ಮನಸ್ಸಿಲ್ಲ. ನಾ ಮದ್ವೆಕ್ಕಿಂತ ಮುಂಚೆ ಮಾಡ್ತಿದ್ದೆ ಇಂಥ ಕೆಲಸ. ಆದರೆ ಈಗ ನಮ್ಮದು ಫ್ಯಾಮಿಲಿ ಐತಿ ಏನ್ರಿ, ನಮಗೂ ನಮ್ಮ ಫ್ಯಾಮ್ಲಿಗೆ ಮುಂದೆ ತೊಗೊಂಡು ಹೋಗ್ಬೇಕು. ನಾವು ನಾಲ್ಕು ಮಂದಿ ಹಂಗೆ ನಮಗೂ ನಾವು ಸ್ವಲ್ಪ ಬೆಳಿಬೇಕನ್ನೋ ಆಸೆ ನನಗೈತಿ. ನನಗೆ ಸ್ಟೈಲ್ ಮಾಡೋ ಮನಸ್ಸಿಲ್ಲ. ಹೀಗಾಗಿ ನಾನು ಕಟಿಂಗ್ ಮಾಡಿಸ್ತೀನಿ. ನನ್ನ ಸಂಬಂಧ ನೀವು ಇಷ್ಟೆಲ್ಲ.
ಅವ್ರು ಯಾಕೆ ಹೇಳ್ತಾರಪ್ಪ ಅಂತಂದ್ ಹೇಳಿದ್ರ, ಅವು ಹಂಗ ಕೂದ್ಲ ಬಿಡ್ಬಾರ್ದ್ರಿ, ಮೊದ್ಲ ಅಣ್ಣಗ ಆರಾಮಿಲ್ಲ, ಮಕ ಸಣ್ಣದಾಗೈತಿ, ಆ ಕೂದ್ಲ ಬಿಡದ್ರ ಅಂದ್ರ ಮಕ ಅಣ್ಣನ ಮಕ ಸ್ವಲ್ಪ ಸಣ್ಣದ ಕಾಣಕತ್ತೈತ್ರಿ ಅಂತಂದ್ ಹೇಳಿ ಅಷ್ಟೆಲ್ಲ ನಮ್ಗ ನೀವ್ ಹೇಳ್ತಿರಲ್ಲ, ಬಾಳ್ ಖುಷಿ ಆಕತ್ರಿ.
ಹೌದು ಹೌದ್ರಿ. ನಮ್ಮ ಬಗ್ಗೆ ನೀವು ಇಷ್ಟೆಲ್ಲ ಕೇರ್ ಮಾಡ್ತೀರಿ, ನಮ್ಮ ಬಗ್ಗೆ ನೀವು ಒಳ್ಳೇದು ಹೇಳ್ತೀರಿ, ಒಳ್ಳೇದು ನಮಗೆ ಮಾಡಕ್ಕೆ ಇಷ್ಟಪಡ್ತೀರಿ.
ಹ್ಮ್. ಹ್ಞೂನ್ರಿ.
ಈ ನಿಮ್ಮ ಈ ಮಾತಿಗೆ ನಾ ಏನು ಅನ್ಬೇಕಂತೇಳಿ ನನಗೆ ಏನು ನನಗೆ ಪದ ಬರೋದ್ರಿ.
ಗೊತ್ತಾಗಲ್ರಿ.
ನಿಮಗೆ ಕೈ ಮುಗಿದು ನಮಸ್ಕಾರ ಅಷ್ಟೇ ಮಾಡ್ಬೋದು ನಾನು. ಯಾಕಂತ ಹೇಳಿದ್ರೆ ನೋಡು, ನನ್ನ ಕಟಿಂಗ್ ಬಗ್ಗೆನೂ ಎಷ್ಟು ಅವ್ರಿಗೆ ಕೇರ್ ತೊಗೊಂತಾರ ಅಂತ ಹೇಳಿದ್ರೆ, ಎಷ್ಟು ಮಂದಿ ಹೇಳ್ತಾರ ಅಂತ ಹೇಳಿದ್ರೆ.
ಅಣ್ಣ ಅವಾಗ ಆರಾಮಿದ್ದಕ್ಕಿಂತ ಮುಂಚೆ ಮಸ್ತ್ ಇದ್ರಿ ಅವ್ರ, ಏನ ಹೆಂಗ ಹೇರ್ ಸ್ಟೈಲ್ ಮಾಡಿದ್ರೆ ಚಂದ ಕಾಣಿಸ್ತಿದ್ರಿ.
ಹೌದು, ಚಂದ ಕಾಣ್ತೈತೆ.
ಈಗ ಅಣ್ಣ ಪೂರಾ ಸೊರಗಿ ಹೋಗ್ಬಿಟ್ಟಾರ್ರಿ. ಅದ್ರೊಳಗ ತಲಿ ದೊಡ್ಡದ್ ಕಾಣ್ತೈತಿ, ಮಕ ಇಷ್ಟ ಕಾಣಕತ್ತೈತಿ ಅಣ್ಣಂದ. ಫಸ್ಟ್ ಪೂರಾ ಅದ ಕಟ್ಟೆ ಕೂದಲನ ಇರಬಾರ್ದಂತ್ರ, ಅವ್ ಆರಾಮಿಲ್ಲದು ತಗಸ್ರಿ ತಗಸ್ರಿ ಅಂತಂದ್ ಹೇಳಿ ಬಾಳ್ ಮಂದಿನ ಹೇಳಾಕತ್ತಾರ.
ಹೌದು.
ಆದ್ರಿ ತಗಸ್ತಾರ್ರಿ ಅವ್ರು.
ತೆಗಸ್ತೇನೆ ರೀ. ಇನ್ನೊಂದು 4 ದಿನ, 4 ದಿನ ಆದ್ಮೇಲೆ ನಾನು ಕೂದಲ ಬರೀ ಇಷ್ಟಿಷ್ಟ ಮಾಡಿಸ್ತೀನಿ ನಾನು.
ಹ್ಮ್. ಸಣ್ಣ ಮಾಡ್ಬಿಡ್ತೇನೆ,
ಫಸ್ಟ್ ಇರ್ತದಲ್ರಿ, ಫಸ್ಟ್ ಇತ್ತಲ್ರಿ ಒಂದು ಕೂದಲದ ಎಷ್ಟು ಹೇರ್ ಸ್ಟೈಲ್, ಅದೇ ಹೇರ್ ಸ್ಟೈಲ್ ಮಾಡ್ತೀನಿ.
ಇದು ಮಾಡ್ಬಿಡ್ತೇನ್ರಿ, ಬೋಳ್ಗುಂಡ ಮಾಡ್ಬಿಡ್ತೇನೆ.
ಏನು ಬೇಜಾರಿಪ್ಪ ಅಂದ್ರೆ ನಮಗೆ ಅದು ಆ್ಯಪ್ ಒಂದು ಬರೋಲ್ದ, ಹಿಂಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾತ್ರಿ ನಮಗೆ.
ಹ್ಞೂ ರೀ, ಕಾರ್ಟೂನ್ ಆ್ಯಪ್ ಬರವಲ್ತಲ್ಲ ಅದೊಂದು. ಹ್ಮ್.
ನೋಡೋಣ ಏನಾಕೈತಿ, ದೇವ್ರು ಎಲ್ಲರಿಗೆ ಒಳ್ಳೇದೇ ಮಾಡಲಿ.
ನಾವಂತ್ರ ದೇವ್ರಿಗೆ ಪ್ರಾರ್ಥನಾ ಮಾಡ್ತೀವಿ, ಆದಷ್ಟು ಜಲ್ದಿನ ಅದ ಏನ್ ಪ್ರಾಬ್ಲಮ್ ಆಗೈತೆ ನೋಡಿ, ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗಿ ಜಲ್ದಿನ ಅದ ನಾವು ಆ್ಯಪ್ ಏನ್ರದ ಆ್ಯಪ್ ಓಪನ್ ಆಗ್ಲಿಪ್ಪ ಅಂತ ಹೇಳಿ ದೇವ್ರ ಕಡೆ ಬೇಡ್ಕೊಂತೀವ್ರಿ.
ಹಾಂ, ಸಾಲ್ವ್ ಆಗಲಿ. ಓಪನ್ ಆಗಲಂತೇಳಿ.
ನಮ್ಗಷ್ಟ ಅಲ್ರಿ, ಭಾಳ ಮಂದಿಗೆ ಅದ್ರ ಬಗ್ಗೆ ಇದ ಹೊಡ್ತ ಕುಂತ್ ಬಿಟ್ಟತ್ರಿ.
ಹೌದು ಹೌದು.
ಯಾಕಂದ್ರ ಎಷ್ಟು ಚಂದ ವಿಡಿಯೋ ಮಾಡ್ತಿದ್ರಪ್ಪ ಅಂದ್ರ.
ಇಲ್ಲ, ಅದ್ರ ನಂತರ ನಾವು ಹೇಳ್ಕೊಂತೀವಲ್ಲ, ನಮಗೆ ಅದು ಹೇಳಕ್ಕೆ ನಮಗೆ ಭಾಳ ಅದು ಇಷ್ಟ ಆಕೈತಿ.
ಹ್ಮ್.
ಯಾಕಂತ ಹೇಳಿದ್ರೆ ನಾವು ಅದನ್ನು ಮಾಡಿದ ಮ್ಯಾಗ ಸ್ವಲ್ಪ ನಮ್ಮ ಜೀವನ ನೆಮ್ಮದಿನಿಂದ ಐತೆ.
ಹೌದ್ರಿ.
ಯಾಕಂತ ಹೇಳಿದ್ರೆ ಒಂದು ಚಾನಲಿಂದ ನಾವು ಮನೆಗೆ ಹಾಕಿದ್ರು ಒಂದು ಚಾನಲ್ ರೊಕ್ಕ ಐತಲ್ಲ, ನಾವು ನಮ್ಮ ಸಾನ್ಯಾನ ಮದ್ವೆಗೆ, ತಮ್ಮನ ಮದ್ವೆಗೆ ನಾವು ತೆಗೆದಿಡ್ಬೇಕಂತೇಳಿ ವಿಚಾರ ಮಾಡಾಕತ್ತಿದ್ವಿ.
ಇನ್ನೊಂದ್ ಚಲನಿಂದ.
ಅಷ್ಟ್ರೊಳಗೆ ಹಿಂಗಾತ, ಹಿಂಗಾಗಿ ಬೇಜಾರಾಗೈತೆ ನಮಗೆ.
ಇರ್ಲಿ ರೀ, ದೇವ್ರ ಏನ ಮಾಡಿದ್ರು ಒಳ್ಳೇದಕ್ಕ ಅಂತಾರಲ್ರಿ, ನೋಡನ್ರಿ ಅದ ಏನ್.
ಯಾಕಂತ ಹೇಳಿದ್ರೆ ನಮ್ಮ ಕಡೆ ಏನಿಲ್ರಿ, ನಮ್ಮ ಜೀವನ ಏನಿದ್ರಿ ಚಾನಲ್ ಮ್ಯಾಗ ನಾವು ಡಿಪೆಂಡ್ ಅಪ್ ಆಗೇವಿ. ಏನಿದ್ರು ನಾವು ಕಷ್ಟ ಎದಕ್ಕೆ ಪಡ್ತೀವಿ, ಇದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ಹೌದ್ರಿ.
ಒಂದು ಬಿಟ್ಟು ಎರಡು ಚಾನಲ್ ಮಾಡಕ್ಕೆ ಇಷ್ಟ ಎದಕ್ಕೆ ಪಡ್ತೀವಿರಿಪ್ಪ ನಾವು, ಎದಕ್ಕೆ ಕಷ್ಟ ಪಡ್ತೀವಿ ಅಂತ ಹೇಳಿದ್ರೆ ಇದೊಂದಕ್ಕೆ ಕಷ್ಟ ಪಡ್ತೀವಿ ನಾವು.
ಅದ್ರ ನಮ್ಮ ಎರಡು ಹೆಣ್ಣು ಮಕ್ಳು ಅದಾವಲ್ರಿ, ಅದ್ರ ಸಂಬಂಧ ನಾವು ಏನಾದ್ರು ಮಾಡ್ಬೇಕು ಏನಾದ್ರು ಮಾಡ್ಬೇಕು ಅಂತೇಳಿ ಕುಂತ್ರು ನಿಂತ್ರು ಮಕ್ಕೊಂದ್ರು ಬರೀ ನಮ್ಗೆ ಅದ ಚಿಂತೆ ರೀ.
ಹಾಂ,
ಈಗ ನೋಡ್ರಿ, ಅದು ಕಾರ್ಟೂನಿಂದು ವಿಡಿಯೋ ಅದು ಆ್ಯಪ್ ಹೋಗತ್ತೆ ಹೋಗೈತೆ. ನಮಗಂತೂ ನಮ್ಮ ಮನೆಯವ್ರಿಗೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟತ್ರಿ. ಏನಪ್ಪ ಅದೊಂದು ಇತ್ತಂದ್ರೆ ನಾವು ವಿಡಿಯೋ ಮಾಡಿ ಹಾಕ್ತಿದ್ವಲ್ಲ ಎರಡು ಚಾನಲ್ ಒಳಗೆ ಅಂಥೇಳಿ. ನೋಡೋಣ್ರಿ, ದೇವ್ರಿಗೆ ಬೇಡ್ಕೊಂತೈತ್ರಿ ನಾನು ಬಿ ಫಾತಿಮಾಗ ಅದ ಜಲ್ದಿನ ಅದು ಆ್ಯಪ್ ಬರಂಗ್ ಮಾಡವ ಅಂತಂದು ಹೇಳಿ.
ಮಾಡಪ್ಪ ಅಂತೇಳಿ ಬೇಡ್ಕೊಳ್ಳೋಣ. ನೀವು ನಮ್ಮ ಸಂಬಂಧ ಸ್ವಲ್ಪ ಪ್ರೇಯರ್ ಮಾಡಿರಿ, ಆ ಆ್ಯಪ್ ಬರಲಿ ಅಂತೇಳಿ.
ಹ್ಞೂ ರೀ.
ಯಾಕಂದ್ರೆ ಈ ಆ್ಯಪ್ಲಿಂತ್ರ ಭಾಳಷ್ಟು ಮಂದಿ ವಿಡಿಯೋ ಮಾಡಿ ಹಾಕಾಕತ್ತಾರೆ.
ಹೌದ್ರಿ.
ಅವರಿಗೆ ಒಳ್ಳೇದು ಆಗೈತಿ, ಒಳ್ಳೇದು ಆಗಲಿ ಅಂತೇಳಿ ನಾವಂತೂ ಇಷ್ಟ ಕೇಳ್ಕೊಬೋದೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ನಿಮಗೆ ಮತ್ತೆ ಭೇಟಿ ಹಾಕಿವಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.